ಬೇಕು ಅನ್ನೋದು ಹೇಳ್ತಾ ಇದ್ದೀನಿ. ನೋಡಿ, ಈಗ ಅಗಸೆಗಳನ್ನು ಮೊದಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿಲಿಗಿಟ್ಟು ಒರೆಸಿ ತೊಗೊಂಡು ಈಗ ನೋಡಿ ಇದನ್ನು ಹುರಿತಾ ಇದ್ದೀನಿ. ನೋಡಿ, ಈಗ ಹೇಗೆ ಚಟಪಟ ಅಂತ ಇದೆ. ಕೊತ್ತಿಸ್ಬಾರ್ದು ಆತಷ್ಟೇ. ಆಯ್ತಿದೆ ಈಗ. ನೋಡಿ, ಈಗ ಏನೇನು ಹಾಕಿ ಹುರಿದಿದ್ನೆಲ್ಲ, ಇದು ಆರಿದೆ. ಈಗ ನಾನು ಇದಕ್ಕೊಂದು ಸ್ವಲ್ಪ ಉಪ್ಪು, ಅರ್ಶಿಣ ಪುಡಿ, ಖಾರ ಪುಡಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ. ನೀವು ಬೇಕಾದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೋದು. ಬೆಳ್ಳುಳ್ಳಿ ಬೇಡ ಬೇಡ ಅಂತಿತ್ತಂದರೆ ಹಿಂಗೂ ಹಾಕ್ಕೋಬೋದು. ಇಲ್ಲಿ ಖಾರ ಪುಡಿನೂ ಅದೇ ಪ್ರಮಾಣ ನೋಡ್ಕೊಂಡು ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು. ಈಗ ಹಾಕಿದ್ದನ್ನು ಮಿಕ್ಸರ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಅಗಸಿ ಚಟ್ನಿ ಪುಡಿ ರೆಡಿ ಆಯಿತು. ಇದೇ ರೀತಿ ನೀವು ಮಾಡ್ಕೊಂಡು ನೋಡಿ. ಚೆನ್ನಾಗಿ ಅನಿಸಿದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you very much for watching my channel. Thank you.